ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಮೈತ್ರಿಕೂಟವು ಭರ್ಜರಿ ಗೆಲುವು ಸಾಧಿಸಿರುವಂತಹ ಹಿನ್ನೆಲೆಯಲ್ಲಿ ಜಮಖಂಡಿ ನಗರದಲ್ಲಿ ಬಿಜೆಪಿ ವತಿಯಿಂದ ವಿಜಯೋತ್ಸವದ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂಭ್ರಮಾಚರಣೆಯಲ್ಲಿ ಪಕ್ಷದ ಕಾರ್ಯಕರ್ತರು, ಬೆಂಬಲಿಗರು ಮತ್ತು ಸಾರ್ವಜನಿಕರು ಭಾಗವಹಿಸಿ ಬಿಜೆಪಿ ಪಡೆದಂತಹ ಐತಿಹಾಸಿಕ ಗೆಲುವನ್ನ ಸಂಭ್ರಮಿಸಿದರು. ನಗರದಲ್ಲಿ ಅಥವಾ ನಗರದ ಹನುಮನ ಚೌಕದಲ್ಲಿ ಆಯೋಜಿಸಿದ್ದಂತಹ ವಿಜಯೋತ್ಸವದಲ್ಲಿ ಪಕ್ಷದ ಕಾರ್ಯಕರ್ತರು, ಯುವಕರು ಮತ್ತು ಬೆಂಬಲಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕರ್ತರು ಬಿಜೆಪಿ ಧ್ವಜವನ್ನ ಹಿಡಿದು ಜೈಕಾರಗಳನ್ನ ಕೂಗಿದ್ರು, ಪಟಾಕಿ ಸಿಡಿಸುವ ಮೂಲಕ ವಿಜಯೋತ್ಸವವನ್ನ ಸಂಭ್ರಮಿಸಿದ್ರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಕಾರ್ಯಕರ್ತರು ಉತ್ಸಾಹ ಮುಗಿಲು ಮುಟ್ಟಿತ್ತು. ವಿಜಯೋತ್ಸವದಲ್ಲಿ ಮಾತನಾಡಿದಂತಹ ಶಾಸಕ ಜಗದೀಶ್ ಗುಡಗುಂಟಿ ಬಿಹಾರ ಚುನಾವಣಾ ಫಲಿತಾಂಶವು ದೇಶದ ಜನತೆಗೆ ಅಭಿವೃದ್ಧಿಯ ಸ್ಪಷ್ಟ ಸಂದೇಶವನ್ನ ನೀಡಿದೆ ಅಂತ ಕೂಡ ತಿಳಿಸಿದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನಾಯಕತ್ವ ಮತ್ತು ಜನಪರ ಯೋಜನೆಗಳ ಮೇಲಿನ ವಿಶ್ವಾಸವೇ ಈ ಗೆಲುವಿಗೆ ಕಾರಣ ಅಂತ ಕೂಡ ಅವರು ಅಭಿಪ್ರಾಯವನ್ನ ಪಟ್ಟರು. ಇದಲ್ಲದೆ ಅವರು ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿ, ಈ ವಿಜಯವು ಪಕ್ಷದ ಕಾರ್ಯಕರ್ತರ ಶ್ರಮ ಮತ್ತು ಬದ್ಧತೆಗೆ ಸಂದಂತಹ ಗೌರವವಾಗಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಪ್ರಮುಖ ನಾಯಕಿ ವಿಜಯಲಕ್ಷ್ಮಿ ತುಂಗಳ, ಅಜಯ ಕಡ್ಪಟ್ಟಿ ಹೀಗೆ ಹತ್ತು ಹಲವು ಮುಖಂಡರುಗಳು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಇತರ ನಾಯಕರನ್ನ ಚುನಾವಣೆಯಲ್ಲಿ ಪಕ್ಷದ ಗೆಲುವಿಗೆ ಶ್ರಮಿಸಿದಂತಹ ಪ್ರತಿಯೊಬ್ಬ ಕಾರ್ಯಕರ್ತನನ್ನ ಅಭಿನಂದಿಸಿದರು. ಬಿಜೆಪಿ ಕಾರ್ಯಕರ್ತರು ಈ ವಿಜಯವು ಮುಂದಿನ ದಿನಗಳಲ್ಲಿ ಪಕ್ಷವನ್ನ ಮತ್ತಷ್ಟು ಬಲಪಡಿಸುತ್ತದೆ ಅಂತ ಕೂಡ ವಿಶ್ವಾಸವನ್ನು ವ್ಯಕ್ತಪಡಿಸಿದರು.
ಕೊಟ್ಟು ಒಳ್ಳೆಯ ಉತ್ಪಾದನೆಗಳನ್ನು ಹೊರಡಿಸಿ ಶ್ರೇಷ್ಠ ಉತ್ಕೃಷ್ಟವಾದ ಒಂದು ಕೆಲವು ಸಾಮಗ್ರಿಗಳನ್ನು ಹೊಂದಿಸಿ ಮತ್ತು ನಿರ್ಯಾತುಗಳನ್ನು ಮಾಡಿ.
ಮತ್ತೆ ಎನ್ಡಿಎಗೆ ಬಿಹಾರದ ಜನತೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಇಡೀ ದೇಶದ ಜನತೆಯ ಕೇಂದ್ರ ಬಿಂದುವಾಗಿರುವಂತಹ ಬಿಹಾರದ ಚುನಾವಣೆ ಈ ಎರಡು ವಿಶ್ಲೇಷಣೆಗಳ ಆಧಾರದ ಮೇಲೆ ನಾವು ನೋಡಬೇಕಾಗಿದೆ.
ನಮಗೆ ಗೊತ್ತಿರಲಿ, ಬಿಹಾರದಾಗ ಮೊದಲನೇದಾಗಿ ನಾನು ಯಾರಿಗಾದ್ರೂ ಅಭಿನಂದನೆ ಸಲ್ಲಿಸ್ತೀನಿ ಅಂದ್ರೆ ನಮ್ಮಂತ ಕಾರ್ಯಕರ್ತರಿಗೆ, ಬಿಜೆಪಿ ಕಾರ್ಯಕರ್ತರಿಗೆ ಅಂತ ಹೇಳಿ ಇಷ್ಟಪಡ್ತೀನಿ. ಆದ್ಮೇಲೆ ಬಿಹಾರದಲ್ಲಿ ಇರುವಂತ ದಂಗಲ್ ಅಂತ ಹೇಳಿದ್ರಲ್ಲ ನಮ್ಮ ಸಾಹೇಬ್ರಾಗಲೇ, ಅಲ್ಲಿ ಪರಿಸ್ಥಿತಿ ವಾತಾವರಣ ಯಾವ ರೀತಿ ಇತ್ತಂತಂದ್ರೆ ಲಾಲು ಪ್ರಸಾದ್ ಯಾದವ್ ಇವತ್ತಿಗೆ ಲಾಲು ಆಲೂ ಬೇಜೆ ಯಾವ ಅಂತ ಹೇಳಿ ಕಳಿಸ್ಬಿಡ್ತೀವಿ ಜನ ಅವರಿಗೆ. ಯಾಕಂದ್ರ ಲಾಲು ಪ್ರಸಾದ್ ಯಾದವ್ ಅವ್ರ ಸರ್ಕಾರ ಇದ್ದಾಗ ಇದೇ ಲಾಲು ಪ್ರಸಾದ್ ಯಾದವ್ ಅವರು ಮಾಡಿರುವಂತ ಭ್ರಷ್ಟಾಚಾರ, ಜನರಿಗೆ ಮಾಡಿರುವಂತ ದ್ರೋಹ ನಮ್ಗೆ ಗೊತ್ತಿರಲಿ. ತಮ್ಮ ಮಗಳ ಮದುವೆ ಟೈಮ್ದಾಗ ಇದೇ ಮಾರ್ಕೆಟ್ಗಳಲ್ಲಿ ಹೋಗ್ಬೇಕಾದ್ರೆ ಯಾವುದೇ ಬಂಗಾರ ಅಂಗಡಿ ಇರ್ಲಿ, ಯಾವುದೇ ಅರ್ಬಿ ಅಂಗಡಿ ಇರ್ಲಿ, ತಾವು ತಾವು ಹೋಗಿ ಸ್ವತಃ ತಮ್ಗೆ ಏನ್ ಬೇಕದನ್ನ ದೋಚ್ಕೊಂಡು ಇದು ಸತ್ಯವಾಗ್ಲು ಆ ರೀತಿ ನಡೆಸತಕ್ಕಂಥ ಸರ್ಕಾರದ ಲಾಲು ಪ್ರಸಾದ್ ಯಾದವ್ ಅವರು.
ये हिंदुस्तान है, हिंदुस्तान है, हिंदुस्तान रहेगा, ಹಿಂದೂಸ್ತಾನ್ ಬನೇಗಾ. ಮತ್ತು ಬಂಧುಗಳೇ, ಇವತ್ತು ಶ್ರೇಯಸ್ ಸಲ್ಲಬೇಕಾದ್ರೆ ನಮ್ಮ ನಾಯಕರಾದ ನರೇಂದ್ರ ಮೋದಿಜಿ, ಅಮಿತ್ ಶಾಜಿ, ಅನೇಕ ನಾಯಕರು ಭಾಗವಹಿಸಿದ್ದಾರೆ.
ನರೇಂದ್ರ ಮೋದಿಜಿಯವರು ಹಾಗೂ ಅಮಿತ್ ಶಾ ಜಿಯವರು ತಮ್ಮದೇ ಆದಂತಹ ಒಂದು ಕಾರ್ಯವೈಖರಿಯನ್ನ ಮಾಡಿ ಮೋದಿಜಿಯವರು 110 ಹಾಗೂ ಅಮಿತ್ ಶಾಜಿಯವರು 160 ಸಭೆಗಳನ್ನ ನಡೆಸಿ ಅಲ್ಲಿ ಜನರಿಗೆ ಅಭಿವೃದ್ಧಿಯ ಪರವಾಗಿ ಮತ ನೀಡುವ.